ಆ ಗಂಡು ಮನೆ ಯಾವುದು ಅಂತ ಹುಡುಕೊಂಡು ಬರ್ತಾರೆ. ನಮ್ಮ ಸಮುದಾಯಕ್ಕೆ ದೊಡ್ಡ ಕೊಡುಗೆಯನ್ನ ಇವತ್ತು ನಮ್ಮ ಹಿರಿಯರು ಕೊಟ್ಟೋಗಿದ್ದಾರೆ, ನಮ್ಮ ಪೂರ್ವಿಕರು ಕೊಟ್ಟೋಗಿದ್ರೆ ಅದನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಒಳ್ಳೆತನದಲ್ಲಿ ನಡಿಬೇಕಾಗ್ತದೆ. ನಮಗೆ ಗುರಿ ಇರಬೇಕು, ಮುಂದೆ ಹಿಂದೆ ಗುರು ಇರಬೇಕು. ಗುರು ಈ ಗುರಿಗಳನ್ನೆರಡವನ್ನು ಮುಟ್ಟಬೇಕಾದಾಗ ಇಂಥ ಧಾರ್ಮಿಕ ಕ್ಷೇತ್ರಗಳು ಅಭಿವೃದ್ಧಿ ಆಗ್ತದೆ. ಬಹುತೇಕ ನಿಮ್ಮ ಜೀರಿಗೆನವರ ಏನೇ ಒಂದು ನಮ್ಮ ಹೆಡ್ ಆಫೀಸ್ ಅಂತ ಹೇಳಿದ್ರು ಚೌಡಪ್ಪನವರು, ಹಾಗೆ ಅದ್ಭುತವಾದಂಥ ದೇವಸ್ಥಾನವನ್ನ ಬಹುಶಃ ಅಲ್ಲಿ ನಿರ್ಮಾಣ ಮಾಡಿದರೆ ಆ ದೇವಸ್ಥಾನ ಜೀರ್ಗಳ್ಳಮ್ಮನ ದೇವಸ್ಥಾನ ನಿರ್ಮಾಣ ಆಗ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಏನು ಪಟ್ಟದ ಪೂಜಾರು ಮಾರಣ್ಣವರಿದ್ದಾರೆ, ಅವ್ರ ಪೂಜೆ, ಅವ್ರ ತಪೋನಿಷ್ಠೆ, ಪೂಜೆ ನಿಷ್ಠೆ ಇವತ್ತು ಆ ದೇವಸ್ಥಾನದಲ್ಲಿ ಅದ್ಭುತವಾಗಿ ಬರ್ಲಿಕ್ಕೆ ಸಾಧ್ಯ ಇದೆ. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಅರ್ಚಕಸ್ಯ ಪ್ರಭಾವೇಣ ಶಿಲಾಭೌತಿ ಶಂಕರ ಅಂತ ಹೇಳ್ತಾರೆ. ಪೂಜಾರು ಪ್ರಭಾವದಿಂದ, ಶಕ್ತಿಯಿಂದ ಒಂದು ಕಲ್ಲು ಕೂಡ ಶಂಕರನಾಗ್ತಾನೆ ಅಂತೇಳಿ. ಇವತ್ತು ನಮ್ಮ ದೇವಸ್ಥಾನಗಳಲ್ಲಿ ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳಾಗಬೇಕು. ಈ ದೇವಸ್ಥಾನ ಕಟ್ಟಿದ್ರಿ, ಇವಾಗ ಬಂದ್ವಿ, ಒಳ್ಳೆ ಊಟ ಹಾಕ್ತಾರೆ, ನಾನೆರಡು ಒಳ್ಳೆ ಮಾತು ಹೇಳಿದೆ, ಈ ಕಿವಿಲಿ ಕೇಳೋದು ಇಲ್ಲಿ ಬಿಟ್ಟು ಮತ್ತೆ ಹೋಗ್ಬಿಡೋದು, ಮತ್ತೆ ನಮ್ಗೆ ಯಾರು ಬೇಕಾಗಿಲ್ಲ. ಮತ್ತೆ ನಿಮ್ಮನ್ನ ಏನಾದ್ರು ಇಲ್ಲಿ ಕರೆಸ್ಬೇಕು ಅಂದ್ರೆ ಮತ್ತೆ ಪಾಂಪ್ಲೆಟ್ ಹೊಡಿಬೇಕು, ಮನೆ ಮನೆ ಮತ್ತೆ ಮೋಟರ್ ಬೈಕ್ ತಗೊಂಡ್ ಬರ್ಬೇಕು. ಈಗ ಬಂದಿದ್ದೀರಾ, ಈ ದೇವರಿಗೆ ಶಕ್ತಿ ಬರಬೇಕು ಅಂತ ಹೇಳಿದ್ರೆ ಇವತ್ತಿಂದ 48 ದಿನಗಳ ಕಾಲ ಮಣ್ಣು ಪೂಜೆ ಆಗ್ಬೇಕು. ಪ್ರತಿನಿತ್ಯ ಅಭಿಷೇಕಗಳು. ಇಲ್ಲಿ ಎಷ್ಟು ಮನೆಗಳಿದಾವೆ ಗೊತ್ತಿಲ್ಲ, ಮನೆಗೊಂದಿನ ನಾವು ದಿನಕ್ಕೊಂದಿನ ನೀವೇ ಪಟ್ಟಿ ಮಾಡಿಕೊಂಡು ಒಂದು ಹಾಲು, 1 ಲೀಟರ್ ಹಾಲು ಮೊಸರು ತಂದು ದೇವ್ರಿಗೊಂದು ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು. ನನ್ನನ್ನು ಕರೆದಿಲ್ಲ, ಮುಂದೆ ಚೇರಲ್ಲಿ ಕೂರಿಸಿಲ್ಲ, ಜೋರಾಗಿ ಮಾತಾಡ್ಲಿಲ್ಲ, ಅವೆಲ್ಲ ಬಿಟ್ಬಿಡ್ಬೇಕು. ಬಿರುದು ಭಾವನೆಗಳೆಲ್ಲ ಸೈಡ್ಗೆ ಇಟ್ಬಿಟ್ಟು ನಾನು ದೇವರ ಸೇವಕ ಅಂತೇಳಿ ಬರಬೇಕು, ಹೌದಲ್ವಾ? ಏನು ನಮ್ಮಿಂದ ಬರೋದಿಲ್ಲ. ಇವತ್ತಿಂದ ನಿಮ್ಮೂರಲ್ಲಿ ಯಾರು ಕೂಡ ಅಡುಗೆಯನ್ನ ಮಾಡಬಾರ್ದು, ಅರ್ಥ ಆಯ್ತಾ? ಯೋಚನೆ ಮಾಡ್ತಾರೆ, ಮತ್ತೇನು ಊಟ ಮಾಡೋದು ಸ್ವಾಮಿ? ಅಡುಗೆ ಮಾಡಿ ಮನುಷ್ಯರು ತಿನ್ನೋ ತಿನ್ನಿ ಅಂತ. ಕೆಂಪು ತರಕಾರಿ ತರಬೇಡಿ, ಅಪರೂಪಕ್ಕೆ ನಮ್ಮ ಸೊಸೆ ಬಂದು ಅಂತ ಸರ್ಕಲ್ ಹೋಗ್ಬೇಡಿ, ನಿಮ್ಗೆಲ್ಲ ಮಧುಗಿರಿ ಬಹಳ ಹತ್ರ ಇದೆ ಅಂತೇಳಿ ನಾನೆಲ್ಲ ತಮಾಷೆಗೆ ಬೈತಿರ್ತೀನಿ. ಆರೋದು, ಈಜೋದು, ಓಡೋದು, ಕೆರೆಯಲ್ಲಿರೋದು, ಮರದ ಮೇಲಿರೋದೆಲ್ಲ ಹಿಡ್ಕೊಂಡ್ ಬರಬೇಡಿ. 48 ದಿನ ಕಳೆದ ಮೇಲೆ ಒಂದು ಪೂಜೆ ಮಾಡಿ. ಪೂಜೆ ಮಾಡಿದ್ಮೇಲೆ ನಿಮ್ಮ ಆಹಾರ ಪದ್ಧತಿಗಳು ನಾನು ಹೇಳಿದ ತಕ್ಷಣ ಏನು ಬಿಡಲ್ಲ, ಇನ್ನೊಂದು 3 ಸಾರಿ ಹೇಳೋದು, ನೆಕ್ಸ್ಟ್ ನೀವೇ ತೀರ್ಮಾನ ಮಾಡ್ಕೊಳ್ತೀರಿ. ಮೀಟಿಂಗ್ ಕರೆದು ನೆಕ್ಸ್ಟ್ ಎಲೆರಾಂಪುರ ಸ್ವಾಮಿ ಕರಿಬೇಡಿ, ನಮ್ಮ ಆಹಾರಕ್ಕೆ ಕತ್ರಿ ಬೀಳ್ತದೆ ಅಂತ. ನೀವು ಬೈಕೊಂಡ್ರೂ ಪರವಾಗಿಲ್ಲ, ಮಾತಾಡ್ತಿದ್ರೂ ಪರವಾಗಿಲ್ಲ, ನಾನು ಯಾವತ್ತು ಬದುಕಿರುವಂಥದ್ದು ನೇರವಾಗಿ. ನಾನು ಒಂದು ಸಣ್ಣ ಹಳ್ಳಿಯಲ್ಲಿ ಸಣ್ಣ ಕುಟುಂಬದಲ್ಲಿ ಹೋಗಿ ಒಂದು ಮಠವನ್ನ ಸೇರ್ಕೊಂಡು ಮತ್ತೆ ಬಂದು ಒಂದು ಮಠವನ್ನ ಕಟ್ಟಿದೆ. ನಾನು ಎಲೆರಾಂಪುರದಲ್ಲಿ ಕುಂಚಿಟಿಗರ ಮಠವನ್ನ ಕಟ್ಟಲಿಕ್ಕೆ ಕಾರಣ ಈ ಸಮುದಾಯಕ್ಕೆ ನ್ಯಾಯ ಬೇಕಾಗಿದೆ, ನಮ್ಮ ಮಕ್ಕಳು OBC ಸಿಗಬೇಕಾಗಿದೆ, ನಮ್ಮ ಮಕ್ಕಳು IAS IPS ಆಗಿ ಗೂಟದ ಕಾರ್ ಓಡಾಡೋದು ನಾನು ಬದುಕಿರೋದ್ರೊಳಗೆ ನೋಡ್ಬೇಕು. ನಾನು ಯಾವಾಗಲೂ ದೇವ್ರನ್ನ ಬೇಡ್ಕೊತೀನಿ, ದೇವರು ನನಗೆ ಶಕ್ತಿಯನ್ನ ಕೊಟ್ರೆ, ಆರೋಗ್ಯವನ್ನ ಕೊಟ್ರೆ 10 ಜನ MLAಗಳು ವಿಧಾನಸೌಧ ನಾನು ಕುಂಚಿಟಿಗರಂತ ಹೇಳ್ಕೊಂಡು ಹೋಗೋದನ್ನ ನಾನು ನೋಡ್ಬೇಕು. ಅದು ನನ್ನ ಆಸೆ ಅನ್ನುವಂಥದ್ದು ಬಿಟ್ರೆ ಯಾವುದೇ ತರದ ರಾಜಕಾರಣ ಮಾಡಲ್ಲ. ಯಾವ ರಾಜಕಾರಣನೂ ನನಗೆ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ಒಂದು 10 ಲಕ್ಷ ಕೊಡ್ತಾರೆ, 10 ಲಕ್ಷ ಕೊಟ್ಟು ಜಡೆಗೊಂಡಳ್ಳಿಗೆ ಹೋಗ್ಬೇಡ ನಾನು ಹೇಳ್ದಂಗೆ ನಾನು ಕೇಳಬೇಕು. ನಾನೇ 10 ಲಕ್ಷ ನಿಮ್ಮ ಮೇಲೆ ಹಾಕ್ಬಿಟ್ರೆ ಬಹುತೇಕ ಅನೇಕ ದೇವಸ್ಥಾನಗಳಿಗೆ, ನಮ್ಮ 48 ಕುಲದ ದೇವಸ್ಥಾನಗಳು, ಸಾಕಷ್ಟು ದೇವಸ್ಥಾನಗಳಿಗೆ ಒಂದಿಷ್ಟು ಸಹಾಯವನ್ನು ಮಾಡಿದ್ದೀನಿ. ಬಹುಶಃ ಜಡೆಗೊಂಡಳ್ಳಿ ಚೌಡಪ್ಪ, ಸತೀಶ್ ನೀವೆಲ್ಲ ಬಹಳ ದುಡ್ಡಿರೋರಾದ್ರೂ ನನ್ನ ಗಮನಕ್ಕೇನು ಬಂದಿಲ್ಲ. ಬರೋ ದಿನಗಳಲ್ಲಿ ಬಹುಶಃ ಗೋಪುರಕ್ಕೆ ಅಷ್ಟು ಪೇಂಟ್ ಅನ್ನ ನಾನೇ ಕೊಡಿಸುವಂತ ಕೆಲಸವನ್ನು ನಾನು ಮಾಡ್ತೇನೆ. ಬಹುಶಃ ನೀವು ಮುಂಚೆನೆ ಕೇಳಿ ನನಗೊಂದು ಕಳಸವನ್ನು ಕೊಡಿಸಿ ನನಗೊಂದು ಸೇವೆ ಮಾಡುವಂತ ಅವಕಾಶ. ಸುಮಾರು ಇಲ್ಲಿಗೆ ಒಂದು 58 ಲಕ್ಷ ಹಣವನ್ನು ಕೊಟ್ಟಿದ್ದೀನಿ. ಎಲ್ಲರೂ ಇಸ್ಕೊಂಡು ಹೋಗ್ತಾ ನಾನು ಕೊಟ್ಟು ಹೋಗ್ತೀನಿ. ಹಾಗಂತೇಳಿ ನನ್ನನ್ನು ಯಾರು ಲೋಕಾಯುಕ್ತಕ್ಕೆ ಪತ್ರ ಬರಿಬೇಡಿ, ಸ್ವಾಮಿಗಳ ಹತ್ರ ಬಹಳ ದುಡ್ಡಿದೆ ಅಂತೇಳಿ. ಜನಜಾಗೃತಿ ಶಿಬಿರಗಳನ್ನ ಮಾಡ್ತೀನಿ. ಅನೇಕ ದೇವಸ್ಥಾನಕ್ಕೆ ನಾನೇ ಹೋಗ್ತೀನಿ. ಆ ಜಮೀನ್ ಸಮಸ್ಯೆ ಇದೆಯಾ, ಪೂಜಾರ ಸಮಸ್ಯೆ ಇದೆಯಾ, ಗೌಡ್ರ ಸಮಸ್ಯೆ ಇದೆಯಾ, ಕೂತ್ಕೊಂಡು ಎಷ್ಟೋ ಸಾರಿ ಎರಡೆರಡು ಗುಂಪಲ್ಲಿ ಜಗಳ ಆಡಿದ್ದನ್ನು ಸರಿಪಡಿಸುವಂತ ಕೆಲಸವನ್ನು ಮಾಡಿದ್ದೀನಿ ಅಂತ ಹೇಳಿದ್ರೆ ದೇವಸ್ಥಾನಗಳು ಅಭಿವೃದ್ಧಿ ಆಗಬೇಕು, ಬದಲಾವಣೆಗಳಾಗಬೇಕು. ಎಷ್ಟು ವರ್ಷ ಬದುಕೋದು ಏನೂ ಪ್ರಯೋಜನ ಇಲ್ಲ. ನೀವೆಲ್ಲ ಚೆನ್ನಾಗಿ ಜೀವನ ಅಂದ್ರೆ 2019-20ರಲ್ಲಿ ಕೊರೋನಾ ಬಂದಾಗ ಗೊತ್ತಾಗಿದೆ ಬದುಕು ಹೇಗಿದೆ ಅಂತೇಳಿ. ಇಷ್ಟು ಜನ ಒಂದ್ ಕಡೆ ಕೂತ್ಕೊಂಡು ನಿಮ್ಮ ಮಧ್ಯದಲ್ಲಿ ಯಾರಾದ್ರೂ ನಿಮ್ಮ ಅಜ್ಜಿನೋ ಅತ್ತೆನೋ ಸೊಸೆನೋ ಜೋರಾಗಿ ಕೆಮ್ಮಿದ್ರೆ ತಡಿ ಸ್ವಾಮಿಗಳು ಬಹಳ ಚೆನ್ನಾಗಿ ಮಾತಾಡ್ತಿ, ಎಷ್ಟು ಜನ ಕೂತ್ಕೊಂತಿದ್ರಿ, ಸೈಡ್ ಸೈಡ್ ಎಲ್ಲ ಓಡೋಗ್ಬಿಡ್ತಿದ್ರು, ನಮ್ಗೆಲ್ಲಿ ಕೊರೋನಾ ಬರ್ತದೋ ಅಂತೇಳಿ. ಹೌದಾ? ಸಪ್ತಪದಿ ತುಳಿದಾಗ ಇವಳು ನನ್ನ ಹೆಂಡತಿ ಅಂತೇಳಿ ಕೆಮ್ಮಿದ ತಕ್ಷಣ ಹೆಗಲ ಮೇಲೆ ಕೈ ಹಾಕೊಂಡು ಪಕ್ಕದಲ್ಲಿ ಕೂರ್ಸ್ಕೊಂತಿದ್ರ. ಕ್ವಾರಂಟೈನ್ಗೆ ಹಾಕಿ 14 ದಿನ ಆದ್ಮೇಲೆ ಡಾಕ್ಟರ್ ಪರವಾಗಿಲ್ಲ ಅಂದ್ರೆ ಮನೆಗೆ ಕರ್ಕೊಬಂದು ಒಂದು 5 ಲೋಟ ಬಿಸಿನೀರು ಕುಡ್ಸಿ ಮಾತಾಡಿಸ್ತಾರೆ. ತಡಿ ನಾನ್ ಜನ್ಮ ಕೊಟ್ಟ ಮಕ್ಕಳು ಕೋವಿಡ್ ಪಾಸಿಟಿವ್ ಅಂತ ಬಂದಿದ್ರೆ ಮಕ್ಕಳನ್ನ ದೂರ ತಗೊಂಡು ಬಿಸಾಕಿದ್ವಿ, ಅಪ್ಪ ಅಮ್ಮನ ತಗೊಂಡು ಶಾಲೆಗೆ ಹಾಕಿ ಬಂದಿದ್ದೀವಿ, 14 ದಿನ ಆದ್ಮೇಲೆ ವಾಪಸ್ ಕರ್ಕೊಂಡ್ ಬಂದಿದ್ದೀವಿ ಅಂದ್ರೆ ಮನುಷ್ಯನ ಜೀವನ ಬಹಳ ನಶ್ವರ. ನಾವೆಲ್ಲ ಹೇಗೆ ಬದುಕ್ತಾ ಇದೀವಿ ಅಂತ ಹೇಳಿದ್ರೆ, ಗೆದ್ರೆ ಆಡೋಕ್ ಬಂದೆ, ಸೋತ್ರೆ ನೋಡಕ್ ಬಂದದನ್ನ ಬಿಟ್ಟು ಬಂದಿದ್ದೆಲ್ಲ ಬರಲಿ ಗೋವಿಂದನದೇ ನಮಗೆ ಏನೇ ಬರ್ಲಪ್ಪ, ಭಗವಂತನ ಆಶೀರ್ವಾದ ನಮಗಿಲ್ಲಿ ಅನ್ನುವಂಥ ಧೈರ್ಯವಾಗಿ ಬದುಕುವಂತ ಕೆಲಸ ಆಗ್ಬೇಕಾಗ್ತದೆ. ಬಹಳ ಪಾವಿತ್ರ್ಯತೆಯಲ್ಲಿ ಬಹುಶಃ ಈ ಸಮಾಜದಲ್ಲಿ ಹುಟ್ಟಿರುವಂಥದ್ದು ನನ್ನ ಸೌಭಾಗ್ಯ ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ತೀನಿ. ಯಾರಿಗೂ ನಾವು ಕೆಟ್ಟದ್ದನ್ನ ಮಾಡಲಿಲ್ಲ. ನಾವೆಲ್ಲ ನಮ್ಮ ಇಂಡಿವಿಜುವಲ್, ನಾವೆಲ್ಲ ಸ್ಟ್ರಾಂಗ್ ಇದ್ದೀವಿ. ಇಂಡಿವಿಜುವಲ್ ನಾವು ಒಗ್ಗಟ್ಟಾಗೋ ಏನಾಗುತ್ತೆ, ದೂರ ದೂರ ಆಗುತ್ತೆ. ನಮ್ದು ಒಂದೊಂದು ದೇವರು ಜಲ್ದಿ ಮಾಡಿದ್ರೆ ಒಂದು ಸಾಸಿವೆ ಕಾಳು ಹಾಕಿದ್ರು ಕೆಳಗಡೆ ಬರದಿರೋಷ್ಟು ಜನ ಇರ್ತಾರೆ. ಎಲ್ಲಿವರೆಗೂ 5:30ರಿಂದ 6 ಗಂಟೆಗೆ ಪೂಜಾರಪ್ಪರು ಜಲ್ದಿ ಎಲ್ಲ ಮುಗಿಸಿ ತೀರ್ಥ ತಗೊಂಡು ಹಿಂಗ್ ಹಾಕಿದ್ರು ಅಂದ್ರೆ ಎಲ್ಲೋಡೋಗ್ಬಿಡ್ತಿರೋ. ಅನೇಕರು ಕೇಳ್ತಾರೆ, ಸ್ವಾಮೀಜಿ ನಮ್ಗೆ OBC ಬೇಕು, ಪಾದಯಾತ್ರೆ ಮಾಡೋಣ ಅಂತೇಳಿ. ನಾನು 3 ಜನ ನೆನಪು ಬರಲ್ಲ, ಫೋಟೋ ಆ ಕಡೆ ಈ ಕಡೆ ನೋಡ್ತಾರೆ, ಯಾರು ನನ್ನ ನೋಡೋರ, ಈ ಗುಂಪು ಇವ್ರ ಜೊತೆ ಫೋಟೋ ತೆಗ್ಸಿ.